Hey guys, welcome back to new vlog guys. ಇವತ್ತು ಸಂಡೇ ಆಗಿರೋದ್ರಿಂದ ಇವತ್ತು ನಮ್ಮಮ್ಮ ಒಂದು ಒಳ್ಳೆ ಪ್ಲಾನ್ ಹೇಳಿದ್ರು. ಏನಂದ್ರೆ ಪ್ಲಾನು ಪಿಕ್ನಿಕ್ ಮಾಡೋಣ ಅಂತ. ಎಲ್ಲಿ ಅಂದ್ರೆ ನಮ್ಮ ಜಾಗ ಇದೆ, ಅಲ್ಲಿ ಒಂದು ಹೊಲ ಇದೆಯಲ್ಲ, ಅಲ್ಲಿಗೆ ಹೋಗಿ ಪಿಕ್ನಿಕ್ ಮಾಡೋಣ ಅಂತ. ಅದಕ್ಕೆ ತಿನ್ನಕ್ಕೆ ಏನಾದ್ರು ಇಲ್ಲಿಂದ ತಗೊಂಡೋಗೋಣ, ಅಲ್ಲಿ ಆರಾಮಾಗಿ ಚಾಪೆಲ್ಲ ಹಾಸ್ಕೊಂಡು ಆರಾಮಾಗಿ ಊಟ ಮಾಡ್ಕೊಂಡು ಬರೋಣ ಅಂತ ಹೇಳಿದ್ರು. ಬಟ್ ಇನ್ನ ಟಿಫನ್ ಆಗಿಲ್ಲ, ಊಟ ಆಗಿಲ್ಲ, ಕಾಫಿ ಆಗಿಲ್ಲ, ಟೀ ಆಗಿಲ್ಲ.
ಕಾಫಿ ಎಲ್ಲ ಆಯಿತು, ಎದ್ದಿದ್ದೆಲ್ಲ ಲೇಟು, ಅದಕ್ಕೆ.
ಅಲ್ಲ, ಇವಾಗ ಏನೇನೀಗ ಪ್ಲಾನ್ ಏನು ಇವತ್ತು?
ಇವಾಗ ನನಗೆ ಅಕ್ಕಿ ಹಸಿಟ್ಟು ಮತ್ತು ಸೊಪ್ಪು ತಗೊಂಬ.
ಏನಕ್ಕೆ ರೊಟ್ಟಿಗ? ಒಯ್ ರೊಟ್ಟಿ.
ರೊಟ್ಟಿ ನನಗೆ.
ನಮಗೆಲ್ಲ ಎಗ್ ರೈಸು ಮತ್ತು ಕಬಾಬು ಪಾರ್ಸಲ್ ತಗೊಂಡು ಹೋಗೋಣ ಅಂತ ಹೇಳಿದ್ರೆ ನಮ್ಮಮ್ಮ. ಅದ್ರ ಬದಲು ಎಲ್ರಿಗೂ ರೊಟ್ಟಿ ಮಾಡೋಕ್ಕಾಗುತ್ತಾ?
ಮಾಡ್ತೀನಿ.
ಬೆಸ್ಟು. ಸಂಜೆ ಬೇಕಾದ್ರೆ ಚಿಕನ್ ತಗೊಬರ್ತೀನಿ, ಚಿಕನ್ ಏನಾರು ಮಾಡು. ಹಾಂ ಕೊಡ 1 kg ಅಕ್ಕಿ ಹಿಟ್ಟು.
ಆಗುತ್ತೆ.
ಅಕ್ಕಿ ಹಿಟ್ಟು 1 kg, ಹಂಗೆ ಒಂದು ಸಬ್ಕೆ ಸೊಪ್ಪು, ಹಂಗೆ ಮೊಸರು ತಗೋಬ ಅರ್ಧ ಲೀಟ್ರು. ಇವಳಮ್ಮ ಗಾನವಿ ಮತ್ತೆ ನಿನ್ನೆ ಮಧ್ಯರಾತ್ರಿ ಏನಂತಳು ಗೊತ್ತಾ, ನಿದ್ಗಣ್ಣಲ್ಲಿ, ಅಣ್ಣ ಮತ್ತೊಂದು ಕೇಕ್ ಕಟ್ ಮಾಡ್ಸೋಣ, ಇದೊಂದು ಸಾಕಾಗಿಲ್ಲ ಮತ್ತೊಂದು ಮಾಡ್ಸೋಣ ಅಂತವಳೆ. ನಿನ್ನೆ ಗಾನವಿಗೆ ಬರ್ತಡೇ ಸೆಲೆಬ್ರೇಟ್ ಮಾಡಿದ ಕೇಕು ಇಲ್ಲೇ ಇದೆ. ಗಾನವಿ ಎಲ್ಲಮ್ಮ ಮೇಲಿಟ್ಟಿದ್ಯಾ? ಸೊ ನಮ್ಮಮ್ಮ ಫ್ರೀಸರಿಗೆ ಇಟ್ಟವ್ರೆ ಗುರು, ಏನು ಹೇಳೋದು ಹೇಳಿ ನಮ್ಮಮ್ಮಂಗೆ. ಹಾಂ, ಅಯ್ಯೋ ಫುಲ್ ಗಟ್ಟಿ ಆಗೋಗಿರುತ್ತೀಗ. ಹಾಂ,
ಬಿಸಿ ಮಾಡ್ತಾನೆ.
ಬಿಸಿ ಮಾಡ್ಕ. ಸರಿ, ಇದು ಸ್ಟೋವ್ ಮೇಲೆ ಇಡ್ಲಮ್ಮ?
ಓವನ್ ಓವನಿಗೆ.
ಜಿನ್ಗೋಗುತ್ತೆ ಪ್ಲೇಟು, ಇನ್ನೇನಿಲ್ಲ ತಲೆ ಮೇಲೆ ತಪ್ಪಂತ ಹಾಕ್ತೀನಿ. ಲೈಟ್ ಆಫ್ ಮಾಡು.
ನೀವೊಂದು ಅಬ್ಸರ್ವ್ ಮಾಡಿ, ನಮ್ ಗಾನವಿ ನಾನು ವ್ಲಾಗ್ ಮಾಡ್ತಿರ್ಬೇಕಿದ್ರೆ ಸ್ವಲ್ಪ ಹೆಂಗೆ ಅಂದ್ರೆ ಸ್ಟ್ಯಾಂಡರ್ಡ್ ಆಗಿರ್ತಾಳೆ. ಏನಕ್ಕಂದ್ರೆ ಅವ್ರ ಕ್ಲಾಸಲ್ಲಿ ಎಲ್ಲರೂ ವ್ಲಾಗ್ ನೋಡ್ತಾರಲ್ಲ,
ಏನು ಇಲ್ಲ, ಬರೀ ಸುಳ್ಳು ಸುಳ್ಳು ಎರಡು ಸುಮ್ಮನಿರು.
ಆಯ್ತಾ? ಗಾನವಿ ಫ್ರೆಂಡ್ಸ್ ಯಾರು ಹಿಂಗ್ ನೋಡ್ತಿದ್ದೀರಾ, ಇವಳು ಹಿಂಗ್ ಇರೋದೇ ಇಲ್ಲ, ಎನಿ ಟೈಮ್ ಕೋತ್ ಕೋತಿ ಥರ ಆಡ್ತಿರ್ತಾಳೆ. ನೀವು ನೋಡ್ತೀರಾ ಅಂತ ಹಿಂಗ್ ಸ್ವಲ್ಪ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡೋದು ನೋಡಿ. ಅದು ಹೊಡಿಯೋದು ಒಂದು ಸ್ಟ್ಯಾಂಡರ್ಡ್ ಆಗಿ ಹೊಡಿತಾಳೆ ಹಿಂಗೆ. ನೋಡಿ, ನಮ್ಮಮ್ಮ ಇಲ್ಲಿ ಮಸಾಲೆ ರೊಟ್ಟಿ ಎಲ್ಲ ಮಾಡಕ್ಕೆ, ಆಕ್ಚುಲಿ ಇವತ್ತು ತಿಂಡಿ ಮಸಾಲೆ ರೊಟ್ಟಿನ, ಅದಕ್ಕೆ ಎಲ್ಲ ಮಸಾಲೆ ಅಂದ್ರೆ ಈರುಳ್ಳಿ ಮೆಣಸಿನ್ಕಾಯಿ ಅಷ್ಟೇನಮ್ಮ, ಆಮೇಲೆ ಸಬ್ಕೆ ಸೊಪ್ಪು.
ಸಾಂಬಾರ್
ಹೆಂಗಿರುತ್ತೆ ಅಂದ್ರೆ ಗುರು ಮಾತ್ರ ಮಸಾಲೆ ರೊಟ್ಟಿ ಮಾತ್ರ. ಮಸಾಲೆ ರೊಟ್ಟಿ ಅಮ್ಮ ಬೆಳಗ್ಗೆ ಕೊಟ್ಟರು ತಿಂತೀನಿ, ಮಧ್ಯಾಹ್ನ ಕೊಟ್ಟರು ತಿಂತೀನಿ, ರಾತ್ರಿ ಕೊಟ್ಟರು ತಿಂತೀನಿ, ಮಧ್ಯರಾತ್ರಿ ಕೊಟ್ಟರು ತಿಂತೀನಿ.
ಒಟ್ನಲ್ಲಿ ತಿಂತಾನೇ ಇರ್ತೀಯ.
ತಿಂದಾಕು, ತಿಂದ್ ಗಟ್ಟಿ ಆಗ್ಬೇಕು, ರೊಟ್ಟಿ ತಿಂದು ಗಟ್ಟಿ ಆಗ್ಬೇಕು ಅಂತಾರೆ.
ಅದೇ ಹಿಂಗೆ ನೀನು.
ಅವಾಗೆಲ್ಲ ನಮ್ಮ ಕಾಲದಲ್ಲೆಲ್ಲ ಹೆಂಗಿರೋರು ಗೊತ್ತಾ? ನೀವು ಈಗಿನ ಕಾಲದಲ್ಲಿ ಏನ್ ಮಕ್ಳು ನೀವೆಲ್ಲ ಬರೀ ಕೇಕು ಪಾಕು ಅಂತ ತಿಂತೀರ. ಇವೆಲ್ಲ ತಿನ್ಬಾರ್ದು, ಬಟ್ ಅಪರೂಪಕ್ಕೆ ಏನಾಗಲ್ಲ.
20 ವರ್ಷಕ್ಕೆ ಎಷ್ಟೆಲ್ಲ ಮಾತಾಡ್ತೀಯೋ, 40 ವರ್ಷ ಆದ ನನಗೆ. ಈಗೆಲ್ಲ ಚಡ್ಡಿ ಹಾಕೊಳ್ಳೋದು ಕಲ್ತಿರೋದು ನೀನು ಒಂದು 4-5 ವರ್ಷ ಆಯ್ತು.
ಅವಾಗೆಲ್ಲ ನಾ ಬರೀ ಪಂಚೆ ಅಲ್ವಾ, ಅವಾಗೆಲ್ಲ ಅಲ್ಲ, ಅವಾಗೆಲ್ಲ ನಾ ಬರೀ ಪಂಚಲ್ವಾ ಹಾಕತ್ತಿದ್ದು.
ಅದಕ್ಕಿಂತ ಮುಂಚೆ ನಾವು ಚಡ್ಡಿ ಹಾಕ್ಬಿಟ್ಟು ಕಳಿಸ್ತಾ ಇದ್ದಿದ್ದು.
ಆಗಿನ ಕಾಲದಲ್ಲೆಲ್ಲ ನೀವೆಲ್ಲಿ
ಚಡ್ಡಿ ಹಾಕೊಳಕ್ ಬರ್ದಳೆ ಪಂಚೆ ಸುತ್ಕೊಳ್ಳೋ, ಟವಲ್
<laughs> ನಿಮ್ಗಾಗ ಅವಾಗೆಲ್ಲ ಅಡುಗೆನೇ ಮಾಡಕ್ ಬರ್ತಿರ್ಲಿಲ್ಲ. ನಾವಾಗ ಹೆಂಗ್ ಮಾಡ್ಕೊಡ್ತಿದ್ವಿ ಗೊತ್ತಾಗ. ನಾನು ಡೈನಿಂಗ್ ಅಲ್ಲಿ ಲೈಟ್ ಆಫ್ ಮಾಡ್ಕಾನು.
ನೀನ್ ಆನ್ ಮಾಡಿದ್ದು.
ಕುತ್ಕ. ಇದು ಐಸ್ ಕ್ರೀಮ್ ಇದು ಎಷ್ಟು ಗಟ್ಟಿ ಆಗೋಗೈತೆ ಅಂದ್ರೆ ನೋಡಿ ಇಲ್ಲಿ. ಹಾ, ಅಯ್ಯೋ, ಅದಕ್ಕೆ ಫ್ರೀಸರಿಗೆ ಇಡಬಾರ್ದು ಅನ್ನೋದು.
ಈಗ ಒಂದು ಗಿಡ.
ಓವನ್ಗೆ ಇಡ್ಬೇಕಂತ.
10 ಸೆಕೆಂಡ್.
ನೋಡಿಲ್ಲಿ. ಅಯ್ಯೋ, ನೀನ್ ಸ್ಟ್ಯಾಂಡರ್ಡ್ ಆಗಿ ನಗಾಡ್ಬೇಡ.
ನೀನ್ ಇಲ್ಲಿದ್ದೆ ಆಡ್ಬೇಡ.
ಗೈಸ್, ನಮ್ಮಮ್ಮ ರೊಟ್ಟಿ ಹೆಂಗ್ ತಟ್ತಾರೆ ನೋಡಿ ಇವಾಗ. ಎಲ್ಲಮ್ಮ ತಟ್ಟಮ್ಮ.
ತಟ್ಟಾಯ್ತಲ್ಲಮ್ಮ.
ತಟ್ಟ, ಮತ್ತೊಂದ್ಸಲ ತಟ್ಟು.
ಸುಮ್ಮನೆ ತಟ್ಟಬಾರ್ದು.
ತಟ್ಟು.
ವಿಡಿಯೋಗೋಸ್ಕರ.
ಇದು ತಗಡ್ಲ, ಇದು ನಂಗೆನಾ? ನಿಧಾನಕ್ಕೆ ಹಾಕಮ್ಮ. ಇದು ಮಸಾಲೆ ರೊಟ್ಟಿಗೆ ಏನ್ ಮಾಡಿದ್ಯಾ ನೆಂಚಕ್ಕೆ?
ಮುಂಚಕ್ಕೆ ಚಟ್ನಿ ಮಾಡಿಲ್ಲ.
ಮತ್ತೆ ಬರೀ ತುಪ್ಪನಾ?
ತುಪ್ಪ ಸಾಂಬಾರ್ ಬೇಕಾದ್ರೆ
ಸಾಂಬಾರ್ ಬೇಡ, ತುಪ್ಪ ಮಾತ್ರ ಸಾಕು.
ಏ, ಸಾಕು ಸಾಕು.
ಇನ್ನು ಅರ್ಧ ಹಾಕ್ತೀನಿ ಹಂಗಾರೆ.
ಸಾಕು.
ಗೈಸ್, ರೊಟ್ಟಿ ಮಾತ್ರ ಮಸಾಲೆ ರೊಟ್ಟಿ ಸಕ್ಕತ್ತಾಗೈತೆ.
ಸುಮ್ಮನೆ ಚೆಲ್ಲುತ್ತೆ ಚಿರಾನ, ಆ ಗ್ಲಾಸಲ್ಲಿ ಚೆಲ್ಲುತ್ ಕಣ. ಬಟ್ ಸೋಸ.
ಥೂ, ಹೇಳ್ಬೇಕು ತಾನೆ ಚೆಲ್ಲುತ್ತೆ ಅಂತ. ಅಯ್ಯೋ ಥೂ, ಚೆಲ್ಲುತ್ತೆ ಗ್ಲಾಸಲ್ಲಿ.
ಬಟ್ಟೆ ಮೇಲೆಲ್ಲ ಚೆಲ್ತಲ್ಲ. ಎಷ್ಟು ಕೆಟ್ಟ ಬುದ್ಧಿ ನಿನಗೆ. ನೀನು ನನ್ನ ಮಗೇನೋ? ನಮ್ಮನ್ನೆಲ್ಲ ಹೆಂಗ್ ತೋರಿಸ್ತಾನೆ ನೋಡು.
ಹೂವಿನ ಬಾಡದಂತೆ ಯಾರಿಗೂ ಕಾಣದಂತೆ ಚೇತನವಾಗಿ. ಮತ್ ಸುಮ್ ತಕ್ಕ ಮತ್ತೆ. ಓಹೋ, ನೀನ್ ನನ್ನ ಮುಖ ನೋಡ್ಬೇಕು. ಇವಳು ನನ್ನ ಮುಖ ನೋಡ್ಲಿ.
ಗ್ಲಾಸ್ ಕಟ್ಟಾಗಿ ಇಟ್ಕೊ.
ಹೂವಿನ ನೋಡ್ ಮತ್ತೆ ಮುಖ ಹೆಂಗ್ ಮುಚ್ಕತ್ತಾಳ. ಆಡ್ತಿರೋದು ಇವಳು, ಆಡ್ತಿರೋದು ನಾನು, ನಾಚ್ಕೋಬೇಕಾಗಿರೋದು ನಾನು. ನೀನ್ ಯಾಕೆ ನಾಚ್ಕತ್ಯಾ? ಹೂವಿನ ಸರಿ.
ನೀನ್ ಇಡ್ಕ ಅಲ್ಲೇ ಸಾಕು ಬಿಡು, ಕೇಳಕ್ಕಾಯ್ತಿಲ್ಲ.
ಅಮ್ಮ ನಂಗೆ ಮನೇಲಿ ಇರಕ್ಕೆ ನಂಗೆ ಬಿಡೋದೇ ಇಲ್ಲ ಗುರು. ಹಿಂಸೆ ಕೊಟ್ಟು ಕೊಟ್ಟು ನನ್ನ ಇದು ಮಾಡ್ತಾರೆ ನೋಡಿ. ಇವಾಗಲೂ ಅಷ್ಟೇ, ಇವಾಗ ವಿಡಿಯೋ ಆಗಲಿಲ್ಲ. ಕಾಫಿ ಕುಡಿತಿರ್ಬೇಕಾದ್ರೆ ಬಿಸಿ ಕಾಫಿನ ಕುಡಿ ಕುಡಿ ಅಂತ ಎಷ್ಟು ಹಿಂಸೆ ಪಟ್ಟು ನೋಡಿ.
ಕುಡಿ. ಕುಡ್ಸೋದು.
ನೋಡಿ ಇಲ್ಲಿ ಇಲ್ಲಿ ಇಲ್ಲೆಲ್ಲ ಟೀ ಶರ್ಟ್ ಮೇಲೆಲ್ಲ ಚೆಲ್ಲೈತಿ ಈಗ ಕಾಫಿ.
ಚೆಲ್ಕ, ನೀನು ಕುಡಿಯೋದು.
ನಾನು ಸೋಫಾ ಮೇಲೆ ಚೆಲ್ತೀನಿ, ಆಮೇಲೆ ಕ್ಲೀನ್ ಮಾಡ್ಬೇಕಾಮೇಲೆ.
ನಿನ್ ವೈಟ್ ಟೀ ಶರ್ಟ್ ಒಂದು ಇರಲ್ಲ. ಆಮೇಲೆ ಕಾಫಿ ಡಿಕಾಕ್ಷನ್ ಎಲ್ಲ ಹಾಕಿರ್ತೀನಿ.
ಹಿಡ್ಕ ಹೋಗಿಡು, ನೀನಿಡು, ಮನೇಲಿ ಸ್ವಲ್ಪ ಕೆಲಸ ಮಾಡು.
ಹೋಗಿಡೋಗು. ಹ್ಞೂ ಹ್ಞೂ ಹೋಗು ಹೋಗು.
ಅಮ್ಮ, ನಂಗೆ ನೀನು ಹಿಂಸೆ ಕೊಡ್ತೀಯಾ?
ಹ್ಞೂ, ಇಲ್ಲ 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 ಕಣ.
ಹಾಂ, ಹಿಂಸೆ ಕೊಡ್ತೀಯಾ? ಹ್ಞೂ ಅನ್ನು, ಹ್ಞೂ ಅನ್ನು, ಒಂದ್ಸಲ ಹ್ಞೂ ಅನ್ನು.
ನಾನು ಹಿಂಸೆನ ಕೊಡ್ತಿಲ್ಲ ನಿನಗೆ, ನೀನು ಹಿಂಸೆ ಕೊಡ್ತಿರೋದು.
ಆಯ್ತು ಸರಿ, ಒಂದ್ಸಲ ಸರಿ ಆಯ್ತು, ಒಂದ್ಸಲ ಹ್ಞೂ ಅನ್ನು. ಹ್ಞೂ, ಹಿಂಸೆ ಕೊಡ್ತೀನಿ ಅನ್ನು. ಅಮ್ಮ, ಒಂದ್ಸಲ ಹ್ಞೂ ಅನ್ನು.
ಹ್ಞೂ, ಅದೇ ಹೇಳ್ತೀನಿ.
ಹ್ಞೂ, ಹಿಂಸೆ ಕೊಡ್ತೀನಿ.
ಹ್ಞೂ ಹ್ಞೂ.
ಹಾಂ ಆಯ್ತು, ಹಿಂಸೆ ಕೊಡ್ತೀಯಲ್ವಾ? ಆಯ್ತು.
ಸುಮ್ಮನಿರ.
ಹಿಂಸೆ ಕೊಡ್ತೀಯಾ?
ನಾನು ಇಲ್ಲ ಕಣ, ಇಲ್ಲ ಇಲ್ಲ
ಹಿಂಸೆ ಕೊಡ್ತೀಯಾ? ಹಾಂ, ನನ್ನ ನೀನು ಹಿಂಸೆ ಕೊಡ್ತೀಯಾ? ಹಿಂಸೆ ಕೊಡ್ತೀಯಾ? ಹಾಂ ಅಮ್ಮ, ನೀನು ಹಿಂಸೆ ಕೊಡ್ತೀಯಾ?
ಇಲ್ಲ ಕಣ.
ಹಿಂಸೆ ಕೊಡ್ತೀಯಾ?
ಅಣ್ಣಂಗ್ ಮಾಡು, ಅಣ್ಣಂಗೆ.
ನಾನ್ ಆಮೇಲೆ ನಿಜ ಹಿಂಸೆ ಕೊಟ್ಟೆ ಬಿಡ್ತೀನಿ.
ಹಿಂಸೆ.
ಕೊಡು, ಕೊಡು ಪ್ರಭು.
ನಾನ್ ಜಗ್ಗಲ್ ತಂದು ಹಾಕ್ತೀನಿ.
ಸುಮ್ಮನಿರ.
ಅವ್ವ.
ಮನೇಲಿ ಗಲೀಜಾಗಿ.
ಸರಿ ಆಯ್ತು, ಸರಿ ಆಯ್ತು, ಸುಮ್ಮನಿರು ಸಾಕು, ಸುಮ್ಮನೆ ಸಾಕು. ಬೆಳಗ್ಗೆ ಹಂಗೆ ಮಾಡಿದ ಪ್ಲಾನು ಕ್ಯಾನ್ಸಲ್ ಆಯ್ತು. ಯಾವ ಪಿಕ್ನಿಕ್ ಇಲ್ಲ, ಎಲ್ಲೂ ಇಲ್ಲ. ಅದ್ರ ಬದಲು ನಾನು ಎಲ್ಲರೂ ಒಂದು ರೌಂಡು ನನ್ನ ಫ್ರೆಂಡ್ ಎಲ್ಲ ಕರೆದಿದ್ರು, ಅಲ್ಲಿಗಾರು ಹೋಗ್ಬಿಟ್ಟು ಬರ್ತಿದ್ನಪ್ಪ.
ಏನ್ ಮಾಡೋದು ಪಪ್ಪ ಸಡ?
ಹಾ, ಏನ್ ಮಾಡೋಡು? ಹಾ,
ಏನ್ ಮಾಡೋದು ಪಪ್ಪ ಸಡನ್ ಆಗಿ
ಏನ್ ಮಾಡೋಡು? ಹಾ, ಪ್ಲಾನ್ ಚೇಂಜ್ ಏನ್ ಮಾಡೋಡು? ಅದಕ್ಕೆ ಏನ್ ಮಾಡೋಡು?
ಹೋಗೋದ್ ಬ್ಯಾಡಡು.
ಹೋಗ ಬ್ಯಾಡಡು. ಅದಕ್ಕೀಗ ಏನ ಮಾಡೋಡು?
ನೀನ್ ಮನೇಲಿ ಮುಚ್ಕೊಂಡ್ ಮನಗಿರೋದು.
ನಾನೆಲ್ಲರೂ ಹೋಗ್ಬಾರಡು. ಇದು ನೋಡಿ, ಇಲ್ಲಿ ನಿನ್ನೆ ಹಂಗೆ ಕ್ಲೀನ್ ಮಾಡಿದ್ದು ಎಲೆಗಳು ಮತ್ತೆ ಎಷ್ಟು ಬಿದ್ದಿದೆ. ನಾನು ಅದಕ್ಕೆ ಪ್ಲಾನ್ ಮಾಡ್ತಾ ಇದ್ದೀನಿ, ಇದು ಯಾವ್ದ್ಯಾವ್ದು ಡ್ರೈ ಎಲೆಗಳಿದೆ, ನಾನೇ ಮುಂಚೆನೆ ಕಿತ್ತಾಕ್ಬಿಟ್ಟು ಹಿಂಗೆ ಬಕೆಟಿಗೆ ಹಾಕ್ಬಿಡ್ಲಾ ಅಂತ. ಏನು ಮಾಡಲಿ, ಜೋರಾಗಿ ಗಾಳಿ ಬಂದರೆ ಮತ್ತೆ ಈ ಥರ ಡ್ರೈ ಎಲೆಗಳೆಲ್ಲ ಬೀಳುತ್ತಾ. ಇದು ಆ್ಯಕ್ಚುಲಿ ಮೊನ್ನೆ ಹಂಗೆ ನಮ್ಮಪ್ಪ ಪೆಟ್ರೋಲ್ ಇದು ಒಂದು 10 ಲೀಟ್ರ್ ಕ್ಯಾನಲ್ಲಿ ಪೆಟ್ರೋಲ್ ತರಿಸಿಟ್ಟವ್ರೆ ನೋಡಿ ಇಲ್ಲಿ. ಇದು ಇನ್ನೂ CT 100ಗೂ ಹಾಕೊಂಡಿಲ್ಲ, ಇನ್ನೂ ಸ್ಕೂಟಿಗೂ ಹಾಕೊಂಡಿಲ್ಲ. ಅದು ಬೇರೆ ಇವಾಗ ಹಿಮಾಲಯನಲ್ಲಿ ಎಲ್ಲಾದರೂ ರೌಂಡು ಹೋಗ್ಬಿಟ್ಟು ಬರೋಣ ಅಂತ ಬೇರೆ ಅನ್ಕೋತಿದ್ದೆ. ಸೊ ಚಲೋ ಗೈಸ್, ಎಲ್ಲಾದರೂ ಒಂದು ರೌಂಡು ಹೋಗ್ಬಿಟ್ಟು ಬರೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಹಿಮಾಲಯನನ್ನ ಫಸ್ಟ್ ಸ್ಟಾರ್ಟ್ ಮಾಡೋಣ, ವಾರ್ಮ್ ಅಪ್ ಮಾಡೋಣ.
ರೈಟ್. ಯಾಕಡೆಗೆ ಇವಾಗ?
ಲಡಾಖ್ is actually main toll ಹತ್ರಕ್ಕೆ ಹೋಗೋಣ ಅಂತ ಬಂದಿದ್ದು, ಬಟ್ ಹಂಗೆ ಬರ್ತಿರ್ಬೇಕಿದ್ರೆ ಏನು ಬರೀ ಟೋಲ್ ಹತ್ರಕ್ಕೆ ಹೋಗಿ ಟೀ ಕುಡ್ಕೊಂಡು ಬರೋದು ಸ್ವಲ್ಪ ಬೇಗನೆ ಆಗುತ್ತೆ ಅಂದ್ಬಿಟ್ಟು ಇನ್ನೊಂದು ಪ್ಲೇಸಿಗೆ ಹೋಗೋಣ ಅಂತ ಸುಮಾರು ದಿನ ಬೇರೆ ಆಗಿತ್ತು ಇಲ್ಲಿ ಮಲ್ಲಪ್ಪನ ಬೆಟ್ಟ ಕಡೆಗೆ ಬಂದು. ಈಗ ಅದಕ್ಕೀಗ ಮಲ್ಲಪ್ಪನ ಬೆಟ್ಟ ಕಡೆಗೆ ಬರ್ತಿರ್ಬೇಕಿದ್ರೆ ಪ್ಲಾನ್ ಮಾಡ್ಕೊಂಡು ಇಲ್ಲಿ ಬಂದಿದ್ದೀವಿ. ವ್ಯೂ ಮಾತ್ರ ಗೊತ್ತಲ್ಲ, ಇಲ್ಲಿಂದ ಕ್ರೇಜಿ ಫುಲ್ ಟಾಪಿಂದ ವ್ಯೂ. ಬಟ್ ಇನ್ನ ಸನ್ಸೆಟ್ ಇನ್ನ ಕ್ಲೀನಾಗಿ ಆ್ಯಕ್ಚುಲಿ ಬರ್ತಿರ್ಬೇಕಿದ್ರೆ ಸನ್ಸೆಟ್ ಕ್ಲೀನಾಗಿ ಆಗ್ತಿತ್ತು, ಬಟ್ ಇವಾಗ ಸ್ವಲ್ಪ ಫೇಡ್ ಆಗೈತೆ. ಮತ್ತೆ ಲವ, ಇದಿನ ಫಸ್ಟ್ ಟೈಮಾ ಅಥವಾ ಸೆಕೆಂಡ್ ಟೈಮಾ?
First time.
I ನಿಜ ಹೇಳು.
ಹ್ಞೂ ಕಣ.
ಮತ್ ನಗಾಡ್ತಿದ್ಯಾ ಫಸ್ಟ್ ಟೈಮ್ ಸೆಕೆಂಡ್ ಟೈಮ್ ಅಂದ್ರೆ?
ಯಾಕೆ ನಗಾಡ್ಬಾರ್ದ?
ನೋಡು ನಾಚ್ಕೋತಿದ್ಯಾ ಯಾಕೋ? ಹಾ, ನಿಜ ಹೇಳು, ಫಸ್ಟ್ ಟೈಮ್ ಯಾರ ಜೊತೆ ಬಂದಿದ್ದೆ?
ಏ ಇಲ್ಲ ಕಣ, ನಿನ್ ಜೊತೆನೆ ಇದೆ.
ಓ ಇದೇನಾ?
ಹ್ಞೂ
ಗೈಸ್ ಇಲ್ಲಿ ಗಾಡಿ ನಿಲ್ಸಿದೀವಿ. ಆಕ್ಚುಲಿ ಲವ ಸ್ನಾನ ಮಾಡಿದ್ಯಾ?
ಹಾಂ ಹೋಗ್ಬರಂ ಬಾ ಬೇಕಾರೆ.
ಅರೆ ನಾನ್ ವೆಜ್ ತಿಂದಿದ್ಯಾ ಲವ?
ಇಲ್ಲ, ತಿಂದಿಲ್ಲ.
ಹೌದಾ, ತಿಂದಿಲ್ವಾ? ಅರೆ ನಾನು ತಿಂದಿದ್ದೀನಿ, ಇಲ್ಲಾಂದ್ರೆ ಹೋಗ್ಬಿಟ್ಟು ಬರ್ಬೋದಿತ್ತು. ಏನಾರು ಬೇಕಾದ್ರೆ ನೀನು ಹೋಗಿ ಬರೋದಾರ ಹೋಗ್ಬಾ.
ಆಮೇಲೆ ಹೋದ್ರೆ ಆಯ್ತು.
ಗೈಸ್, ಇವತ್ತು ಭಾನುವಾರ ಆಗಿರೋದ್ರಿಂದ TT ಎಲ್ಲ ಬಂದೈತೆ ನೋಡಿ ಇಲ್ಲಿ. ಟ್ರಿಪ್ಪು ಹಂಗೆ ನೋಡ್ಕೊಂಡು ಬರೋಣ ಅಂತ ಬಂದಿರ್ತಾರೆ ಜನರು ನೋಡಿ ಇಲ್ಲಿ. ಅಲ್ಲಿ ಮೇಲೆ ಐಫೋನ್ ಕೊಡ್ತೀನಿ, ಹೋಗೋರ್ನ ಹಂಗೆ ಇಂಟರ್ವ್ಯೂ ಮಾಡ್ಕೊಂಡು ಬರ್ತೀಯಾ? ಅಲ್ಲಲ್ಲಲ್ಲಿ ಬೆಂಗಳೂರಿನಿಂದ ಇಲ್ಲಿಗೆ ಒಂದು ಟ್ರಿಪ್ ಹೊಡಿತಾವ್ರೆ. ಒಂದ್ಸಲ ಹೇಳವ ಹಂಗೆ.
ಅಲೆಲೆಲೆಲೆ, ಬೆಂಗಳೂರಿನಿಂದ ಒಂದು ಟ್ರಿಪ್ ಅನ್ನು ಹೊಡೆಯುತ್ತಿದ್ದಾರೆ.
ತಡಿ ತಡಿ, ಫೋಟೋ ತಕ್ಕೊಳ್ಳಿ ಬ್ರೋ. ತೆಗೀರಿ, ಇಲ್ಲ ತೆಗೀರಿ, ಇರ್ಲಿ ಕುತ್ಕ.
ಅಲ್ಲಿ ಯಾವ್ದೋ ದಾರಿ ಹೋಗೈತ್ ನೋಡಲ್ಲಿ.
ಹ್ಞೂ, ಇದು ಅದೇ ವಿಂಡ್ ಮಿಲ್ಗೆ ಅಲ್ಲಿಗೆ ಹೋಗ್ಬೋದು, ಹೋಗೋಣ.
ಏ ಬಾ, ಸುಮ್ ಟೈಮ್ ಆಯ್ತು.
ಆದ್ರೆ ಏನಂದ್ರೆ ಚಿರತೆ ಗಿರ್ತೆ ಇದ್ರೆ ಕಷ್ಟ ನೋಡಿ ಇಲ್ಲಿ. ಯಪ್ಪ, ಹೆಂಗ್ ಕಾಡಂಗೆ ಹೆಂಗ್ ಕಾಣಿಸ್ತೈತಿ ಇಲ್ಲಿಂದ.
ಏನಿಲ್ಲ, ಬಿದ್ರೆ ಸೀದಾ ನಡ್ಕೊಂಡು ಹೋಗ್ಬೇಕು ದಾರಿ ಅಷ್ಟೇ.
ಹ್ಞೂ ಲವ, ನೀನು ಹೋಗಿದ್ಯಾ ಮೇಲ್ಗಡೆ?
ಚೆನ್ನಾಗೈತೆ, ಒಂದೆರಡು ರೌಂಡ್ ಹಾಕಕ್ಕೆ ನಾವು.
ಮತ್ತೆ ಇಲ್ಲಿ ಬಂದೇ ಇಲ್ಲ ಅಂತೀಯ, ಇದೇ ಫಸ್ಟ್ ಟೈಮ್ ಅಂತಿದ್ಯಾ?
ನೋಡು, ಇಲ್ಲಿಂದಾನೇ ಕಾಣಲ್ವಾ ರೌಂಡ್ ಹಾಕಕ್ ಚೆನ್ನಾಗಿ?
ಅಲ್ಲ, ನಾನು ಹೇಳಿದ್ದು ಒಳಗಡೆ ಹೋಗಿದ್ದೆ ದೇವಸ್ಥಾನಕ್ಕೆ ಒಳಗಡೆ ಅಂದ್ರೆ ಹ್ಞೂ ಹೋಗಿದ್ದೀನಿ ಅಂದೆ.
ಹಾ, ಅಲ್ಲಿ ಇಲ್ಲ, ದೇವಸ್ಥಾನ ಒಳಗಡೆ ಅಂದ.
ಹ್ಞೂ
ಇಲ್ಲಿಂದ ರೌಂಡ್ ಹಾಕಕ್ ಚೆನ್ನಾಗೈತೆ ಅಂತ ನಾನು ಹೇಳ್ದೆ ಹೊರಗಡೆ ನೋಡಿ.
ಕಳ್ಳ ಗಾಯ್ಸ್. ಚಲೋ ಹೋಗೋಣ, ಹಂಗೆ ಟೀ ಕುಡ್ಕೊಂಡು ಹೋಗೋಣ ಟೋಲಲ್ಲಿ. ಇವಾಗ ಚೆನ್ನಾಗಿರುತ್ತೆ. ಏನೇನು ಈ ಜಾಗದ ಹೆಸ್ರೇನು?
ಅಲ್ಲಿ ಬೋರ್ಡಲ್ಲಿ ಐತೆ, ಅದೇನೋ ಬೀಜ ಮರನಹಳ್ಳಿ ಅಂತ ಅಲ್ಲೈತೆ ಬಾ.
ಅದೇ ನೀನ್ ಹೇಳು ಅಂತ. ಎಲ್ಲೈತಲ್ಲಿ ಬೋರ್ಡ್ ಮೇಲೆ?
ನೀನ್ ಯಾವ್ದು ಹೇಳ್ತೀಯ ಅದೇ.
ನೀನ್ ಯಾವ್ದು ಹೇಳ್ತೀಯ ಅದು. ಟೀನೇ ತೊಗೊಳ್ಳೋಣ ಆಂಟಿ, ಟೀನೇ ಕೊಡಿ ಆಂಟಿ, 2 ಪೀಸ್. ಗೈಸ್, ಹಂಗೆ ಆನ್ the way ಬರ್ತಿರ್ಬೇಕಿದ್ರೆ ಇಲ್ಲೇ ಟೋಲ್ ಹತ್ರಕ್ಕೆ ಬಂದಿದೀವಿ. ಏನಕ್ಕಂದ್ರೆ ನಮ್ ಲವಂಗ್ ಏನೋ ಈಗ ಗುಲ್ಕನ್ ಬನ್ನು ತಿನ್ನಂಗ ಆಗೈತಂತೆ. ಲವ ನಿಮ್ಮ ಅಂಗಡಿಲಿ ಮಾರಲ್ವಾ ಗುಲ್ಕನ್ ಬನ್ನು? ಗೈಸ್, ಸಣ್ಣ ರೈಡು ಮುಗಿಸ್ಕೊಂಡು ಮನೆಗೆ ಬಂದಾಯ್ತು ಗೈಸ್. ಆಕ್ಚುಲಿ ಬರ್ತಿರ್ಬೇಕು ಅಂದ್ರೆ ಇಲ್ಲಿಂದ ಮನೆಯಿಂದ ಹೊಟ್ಟಿರ್ಬೇಕಿದ್ರೆ ನಮ್ಮಮ್ಮ ಒಂದು ಹೇಳಿದ್ರು. ಏನಂತ ಹೇಳಿದ್ರು ಅಂದ್ರೆ, ಹಂಗೆ ಬರ್ತಿರ್ಬೇಕಿದ್ರೆ ಬಜ್ಜಿ ತಗಬಾ ಅಂತ, ಪಾರ್ಸಲ್ ತಗಬಾ ಅಂತ ಹೇಳಿದ್ರು. ಬಟ್ ಆಕ್ಚುಲಿ ಹೋಗಿದ್ದೆ, ಬಟ್ ಆ ಅಂಗಡಿ ನಾರ್ಮಲ್ ಅದೇ ಆ ಅಂಕಲ್ ಹತ್ರ ನಾನು ಬಜ್ಜಿ ತಗತ್ತೀನಲ್ಲ, ಅಲ್ಲಿ ಕ್ಲೋಸ್ ಮಾಡಿದ್ರು ಇವತ್ತು, ಅದಕ್ಕೆ ಬಂದೆ. ಬಟ್ ನಮ್ಮ ಅಮ್ಮಂಗೆ ಫುಲ್ಲು ತಿನ್ಬೇಕು ಅಂತ ಆಸೆ ಆಗಿದೆಯಂತೆ. ಸೊ ಅದಕ್ಕೀಗ ಬೇರೆ ಕಡೆಯಿಂದ ಆದ್ರೂ ಬಜ್ಜಿನ ತಗೊಬಿಟ್ಟು ಬರೋಣ ಗೈಸ್. ಬರೀ ಮೆಣಸಿನ್ಕಾಯಿ ಬಜ್ಜಿನೇ ತರಲ್ಲ ಅಷ್ಟೇ, 30 ರೂಪಾಯಿ ಹಿಂಗೆ ಅಷ್ಟೇ. ಗೈಸ್, ನಮ್ ಗಾನ ನೋಡಿಲ್ಲಿ ಓದ್ಕತಿದ್ಯಾ ಗಾನು, ಹೋಮ್ವರ್ಕ್ ಮಾಡ್ಕತಿದ್ಯಾ?
ಬರಿತಾ ಇದ್ದೀನಿ, ಬರಿತಾ ಇದ್ದೀನಿ.
ಆ ಅದು ಏನ ರೆಕಾರ್ಡು ಕೊಡು, ಬರ್ಕೊಡ್ಲಾ?
ರೆಕಾರ್ಡ್. ಹಿಂದೆ ನೀನ್ ಬರಿಯಲ್ಲ, ಇನ್ ನನಗ್ ಬರ್ಕೊಡ್ಲಾ ಬರ್ಕೊಡ್ಲಾ ಬರ್ಕೊಡ್ಲಾ.
ಏಯ್ ಬರ್ಕೊಡ್ಲಾ ನೋಡು, ನನ್ ಬರೆಯಲ್ಲ ಅಂದ್ರೆ ನಿನ್ ನಾನು ಬರೀತೀನಿ.
ಆಯ್ತು ತಗೋ ಬರಿ.
ಫಸ್ಟು ಶುರು ಮಾಡೋಕ್ಕಿಂತ ಮುಂಚೆ ಫಸ್ಟ್ ನಮ್ಮದು ಸಿಗ್ನೇಚರ್ ಹಾಕ್ಬೇಕು.
ಏ
ಏಕೆ ಕೊಡಿಲಿ, ಅದು ಸ್ವಲ್ಪ ವಾರ್ಮಪ್ ಮಾಡ್ಕೋಬೇಕು.
ಬೇಡ ಬರಿ.
ಎಲ್ಲಿ ಬರಿತೀವಿ ಅಲ್ಲಿ ವಾರ್ಮಪ್ಪು.
ಈ ಟೇಬಲ್ ಎಲ್ಲ ನಂಗೆ ತೋರಿಸ್ಬೇಡ ಹಿಡ್ಕ. ಆ ಟೇಬಲ್ ಎಲ್ಲ ಅದು ಸ್ಕಿಪ್ ಮಾಡು, ಅವೆಲ್ಲ ಬರಿಬಾರ್ದು ಅವೆಲ್ಲ. ಅಂಕಲ್, ಮೆಣಸಿನ್ಕಾಯಿ ಬಜ್ಜಿ ಇದೆಯಾ? ಒಂದು 30 ರೂಪಾಯಿ ಹಿಂಗೆ ಪಾರ್ಸಲ್. ಓಕೆ, ವ್ಲಾಗ್ ಎಂಡ್ ಮಾಡೋಣ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ ಸುಬ್ರದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗುವ. ಅಲ್ಲಿವರೆಗೆ take care, tata, bye bye. ಗಾನು ಬಾಯ್ ಹೇಳು ಗಾನು.
ಬಾಯ್.
ಈ ಕಡೆ ತಿರ್ಗೇಳು, ತಿರ್ಗೇಳು ಗಾನು.
ಬಾಯ್.
ಗೈಸ್, ಏನೋ ಮುಖಕ್ಕೇನೋ ಹಚ್ಚೋಳೆ ಗೈಸ್, ಅದಕ್ಕೆ ಮುಖ ತೋರಿಸ್ತಿಲ್ಲ. ಸರಿ ಗೈಸ್, ಬಾಯ್.